ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಎರಡು ಗ್ರಾಮಗಳ ಮಧ್ಯೆ ಸಂಪರ್ಕ ಕಲ್ಪಿಸುವ ಸೇತುವೆ ಮಳೆಯಿಂದ ಕೊಚ್ಚಿ ಹೋಗಿದ್ದು, ಸಾರ್ವಜನಿಕರ ಸಂಚಾರಕ್ಕೆ ಸಂಪರ್ಕ ಇಲ್ಲದಂತಾಗಿದೆ. ನರಗುಂದ ತಾಲೂಕಿನ ಕೂರ್ಲಗೇರಿ ಮತ್ತು ತದಹಾಳ ಗ್ರಾಮಕ್ಕೆ ಸಂಪರ್ಕ ಸೇತುವೆ ಇದಾಗಿದ್ದು, ನಾಲ್ಕು ದಿನಗಳು ಕಳೆದರೂ ಅಧಿಕಾರಿಗಳು ಇತ್ತ ಗಮನ ಹರಿಸಿಲ್ಲ. ಸೇತುವೆ ಸರಿಪಡಿಸುವ ಕುರಿತು ಪರಿಶೀಲನೆ ನಡೆಸಿಲ್ಲ. ತಡಹಾಳ ಗ್ರಾಮದಿಂದ ವಿದ್ಯಾರ್ಥಿಗಳು ನರಗುಂದ ಪಟ್ಟಣಕ್ಕೆ ಶೈಕ್ಷಣಿಕ ವಿದ್ಯಾಭ್ಯಾಸಕ್ಕೆ ಶಾಲಾ ಕಾಲೇಜಿಗೆ ಹೋಗದೇ ಇರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಗ್ರಾಮಸ್ಥರು ನರಗುಂದಕ್ಕೆ ಹೋಗಬೇಕಾದ್ರೆ ಮುಖ್ಯ ಸಂಪರ್ಕ ಇದಾಗಿದ್ದು, ಈಗ ಹಳ್ಳದ ಸೇತುವೆ ದಾಟಿ ಹೋಗಬೇಕಾದ ಪರಿಸ್ಥಿತಿಯಲ್ಲಿ ಕೊಚ್ಚಿ ಹೋದ ಇಕ್ಕಟ್ಟಾದ ತಡೆಗೋಡೆ ಮೇಲೆ ನಡೆದುಕೊಂಡು ಹೋಗುತ್ತಿದ್ದಾರೆ. ಈ ವೇಳೆಯಲ್ಲಿ ಸ್ವಲ್ಪ ಯಾಮಾರಿದ್ರೂ ಅಪಾಯ ಗ್ಯಾರಂಟಿ.
ತಡಿ ತಡಿ ತಡಿ, ಇಲ್ಲಿ ತೊಗೊಳಕತ್ತಾನ ತಡಿ ಒಟ್ಟು.
ಗ್ರಾಮಸ್ಥರ ಕೋರಿಕೆಯ ಮೇರೆಗೆ ಸ್ಥಳಕ್ಕೆ ಗದಗ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಹಾಗೂ ಶಾಸಕ ಸಿಸಿ ಪಾಟೀಲ್, ಜಿಲ್ಲಾಡಳಿತ ಅಧಿಕಾರಿಗಳ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕೂಡಲೇ ಸಮಸ್ಯೆ ಬಗೆಹರಿಸಲು ಸ್ಥಳೀಯರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂತೆ ಅಧಿಕಾರಿಗಳು ಗಮನ ಹರಿಸಬೇಕು ಎಂದು ಸೂಚಿಸಿದರು.
ನಮ್ಗೆ ಎದೆ ಕುಡಿಯಾಕ ನೀರು ಇಲ್ರಿ, ಏನಿಲ್ಲ.
ಒಂದು ಸೊಳ್ಳಿ ಪುಡಿ ಸತಿ ಒಂದ್ ವರ್ಷ ಆತು ಸರ್, ಎರಡು ಒಂದು ಸೊಳ್ಳಿ ಪುಡಿ ಹುಟ್ಟಿಲ್ಲ ಸರ್.
ತಡ್ರಿ, ಅಲ್ಲಿ ಹೇಳಾಕತ್ತೈತ್ರಿ. ಹಾಂ, ಹುಲ್ಕೋಟೆ ಗೌಡ್ರು ಅವರು ಗೊತ್ತಾಯ್ತು ನನಗೆ.
ಆದ್ರೆ ನೀನು ಒಡ್ಡ ಹಾಕ್ಸೋದು ಅದೇನೈತಲ್ಲ, ಅದಕ್ಕೇನು ತೊಂದರೆ ಇಲ್ಲ.
ಹ್ಞೂ,
ಯಾವ್ದೊಂದು ಹಚ್ಕೊಡುದಿಲ್ಲ ಸರ್.
ಬಂದೇ ಇಲ್ರಿ ಗೌಡ್ರ. ಸುಮ್ ಕುಂದ್ರ. ಹಿಂಗೆ ಎಳೆ ಎಳೆ ಇಲ್ಲೇ ಒಳಗಿಂದ ಒಳಗೆ ಮಾಡಾಕತ್ತಾರೆ.
ಒಂದು ಸೊಳ್ಳಿ ಪುಡಿ ಸೊಳ್ಳಿ ಕಡಿತಾರೆ ನಮ್ಗೆ ಹೇಳ್ಬೇಡ್ರಿ, ಮೆಂಬರ್ಗಳು ಹೇಳ, ಎಲ್ಲ ದರ್ವೊಂದು ಮೆಂಬರ್ಗಳು ಹೇಳ್ರಿ, ನಿಮ್ಮ ಊರ್ ಜಾಬ್ ನೀವು ತಗೋರಿ, ಏನ್ ಮಾಡಕ ಸರ್ ಹೇಳ್ರಿ.
ಮಳೆಯಿಂದ ಆದ ಹಾನಿಯನ್ನ ಪರಿಶೀಲಿಸಿ ಪರಿಹಾರಕ್ಕೆ ಕ್ರಮ ವಹಿಸಲಾಗುವುದು ಎಂದರು. Odachappa Tigari, nine live news, Gadag.